ನನಗೆ ಯಾವಾಗಲೂ ಕೆಟ್ಟ ಆಲೋಚನೆಗಳು ಬರಲ್ಲ ಅಂತ ಹೇಳೋದು ಕೇವಲ ಹೋಳು. ಏಕೆಂದರೆ ನಾವು ಈ ಲೋಕದಲ್ಲಿದ್ದೇವೆ, ಭೂಮಿಯ ಮೇಲೆ ನಮ್ಮ ಕಾಲುಗಳಿವೆ. ಭೂಮಿಯ ಮೇಲೆ ಇರುವ ಮತ್ತೊಬ್ಬ ವ್ಯಕ್ತಿಯಾಗಿದ್ದರಿಂದ ದೇವರು ತನ್ನ ಪವಿತ್ರಾತ್ಮನನ್ನ ಸಹಾಯಕರಾಗಿ ಕೊಡ್ತಾನೆ. ರಕ್ತದಿಂದ ಪ್ರತಿಯೊಂದು ಪಾಪವನ್ನು ತೊಳೆದು ಹಾಕ್ತಾನೆ. ರಕ್ಷಣೆಯ ಮಾರ್ಗದಲ್ಲಿ ನಾವು ಇದ್ದೇವೆ ಎಂದರೆ ಪಾಪವು ನಿನ್ನನ್ನು ಪ್ರೇರೇಪಿಸುತ್ತಲೇ ಇರುತ್ತದೆ. ಆದರೆ ಅದರ ಪ್ರೇರಣೆಗೆ ನೀನು ಕೆಟ್ಟ ಆಲೋಚನೆಗಳು ಬರ್ತವೆ. ಆದರೆ ಆ ಕೆಟ್ಟ ಆಲೋಚನೆಗಳನ್ನು ಕೂಡಲೇ ನೀನೇನು ಮಾಡಬೇಕು? ದೇವರ ವಾಕ್ಯದ ಮೂಲಕ ಅವುಗಳನ್ನು ಓಡಿಸಿಬಿಡು. ಹುಡುಗಿ ಹಕ್ಕಿಗಳು ಹಾರ್ತವೆ, ಅವು ನಮ್ಮ ತಲೆ ಮೇಲೆ ಹಾರ್ಬೋದು. ಆದರೆ ಆ ಹಕ್ಕಿಗಳನ್ನು ನಮ್ಮ ತಲೆ ಮೇಲೆ ಕೂಡು ಕಟ್ಟಲು ಅಥವಾ ಗೂಡು ಹಾಕಲು ಬಿಡಬಾರ್ದು ಅನ್ನೋದು ಅರ್ಥ. ದೇವರನ್ನು ಸ್ತುತಿಸಿ. ಅರ್ಥವಾದರೆ ಹಾಲೆಲೂಯ ಹೇಳಿ. ಹಕ್ಕಿಗಳು ತಲೆ ಮೇಲೆ ಹಾರ್ಬೋದು, ಆದರೆ ಅವು ಗಡಿ ದಾಟಿದ್ರೆ ನೀನು ಏನು ಮಾಡ್ತೀಯಾ? ಆಕಾಶದಲ್ಲಿ ಹಾರಿದಂತೆ ನಾನು ತಲೆ ಮೇಲೆ ಹೋದರೆ ಅದು ಅಲ್ಲಿಯೇ ಮುಗಿಯಬೇಕು. ಅದನ್ನು ಹಿಡಿದು ಗೂಡು ಕಟ್ಟಲು ಬಿಡಬಾರ್ದು, ಮೊಟ್ಟಿ ಇಡಲು ಬಿಡಬಾರ್ದು, ನೀನು ಅದಕ್ಕೆ ಬಾನಿಸಾಗಬಾರ್ದು. ಕೂಡಲೇ ಪ್ರಾರ್ಥನೆಯ ಮೂಲಕ ಅದನ್ನು ದೂರ ಮಾಡ್ಕೊಳ್ಬೇಕು. ದೇವರನ್ನು ಸ್ತುತಿಸಿ ಅಷ್ಟೇ. ನೀವು ಡ್ರೈವ್ ಮಾಡ್ತಿರುವಾಗ ನಾನು ಏನು ಹಾಕ್ತೀನಿ ಅಂದರೆ ವೈಪರ್ಸ್. ಪ್ರಾರ್ಥನೆ ಮತ್ತು ಉಪವಾಸವು ವೈಪರ್ಸ್ ಅನ್ನೋದು ಅರ್ಥ. ನಿನಗೆ ದಾರಿಯಲ್ಲಿ ಅಡ್ಡವಾಗಿರುವವುಗಳು ಕಾಣಿಸದಿದ್ದರೆ ಅಥವಾ ಇವುಗಳೆಲ್ಲ ತುಂಬಿ ಬಿಟ್ಟಿವೆ ಅಂದುಕೋ, ಗಾಜು ಸಂಪೂರ್ಣವಾಗಿ ಮಸುಕಾಗಿದ್ದರೆ ನಿನಗೆ ಏನಾದರೂ ಗೊತ್ತಾಗುತ್ತದೆಯಾ? ಮುಂದೆ ಕಲ್ಲು ಇದ್ದರೆ ಗೊತ್ತಾಗದು, ಹೋಗಿ ಹಠಾತ್ವಾಗಿ ಡಿಕ್ಕಿ ಹೊಡೆಯುತ್ತೀಯೆ. ಎಷ್ಟು ಅಪಘಾತಗಳು, ರಸ್ತೆ ಅಪಘಾತಗಳು ಆಗುತ್ತವೆ. ಆದ್ದರಿಂದ ನೀನು ಕೆಟ್ಟ ಆಲೋಚನೆಗಳಿಂದ ಮುಕ್ತಿಯಾಗಬೇಕೆಂದರೆ ಉಪವಾಸ ಪ್ರಾರ್ಥನೆ ಹೊರತು ಬೇರೆ ದಾರಿ ಇಲ್ಲ. ಉಪವಾಸ ಪ್ರಾರ್ಥನೆ ಮಾತ್ರವೇ ಕೆಟ್ಟ ಆಲೋಚನೆಗಳಿಂದ ಹೊರಬರುವ ಏಕೈಕ ಮಾರ್ಗ. ಏಕೆಂದರೆ ಮನಸ್ಸಿನ ಕೆಲಸ ತುಂಬ ಜಾಗೃತಿಯಾದದ್ದು. ಮನಸ್ಸಿನ ಕೆಲಸ ನಿನ್ನದು, ಅದು ಮನಸ್ಸಿನಲ್ಲಿ ಸೇರ್ಪಡುತ್ತಗ, ಅದು ತಲೆ ಮೇಲೆ ಕ್ರಿಯೆಯಾಗಿ ಪರಿವರ್ತನೆ ಆಗುತ್ತೆ ಅಂತ. ಆ ಕ್ರಿಯೆ ಇಲ್ಲದ ಸ್ವಭಾವವಾಗಿ ಪರಿವರ್ತನೆ ಆಗುತ್ತೆ ಅಂತೆ. ಆ ಸ್ವಭಾವೇ ನಿನ್ನ ಭಾಗ್ಯವಾಗಿ, ಗಮ್ಯಸ್ಥಾನವಾಗಿ ಮಾರ್ಪಡ್ತದೆ. ದೇವರ ವಾಕ್ಯದಿಂದ ನಿನ್ನನ್ನು ತುಂಬಿಕೊಳ್ಬೇಕು, ಅರ್ಥ ಮಾಡ್ಕೋಬೇಕು. ಆಗ ಕೆಟ್ಟ ಆಲೋಚನೆಗಳಿಂದ ದೇವರು ಬಿಡುಗಡೆ ಮಾಡ್ತಾನೆ. ಏಕೆಂದರೆ ಕೆಟ್ಟ ಆಲೋಚನೆಗಳನ್ನು ಬಿತ್ತಿದರೆ ಅದು ದೊಡ್ಡ ಮರವಾಗಿ ಬೆಳೆಯುತ್ತದೆ.